ಹೊಡಿರಿ ಶಾವ್ಗ್ಯಾಗ ಮಜ್ಗಿ ಅವನವನ. ಬರ್ರಿ ಬರ್ರಿ, ಇವತ್ತು ನಾಗಪ್ಪಂದ ಬರ್ತಡೇ ಐತೆ ಅವನವನು. ಪಟ ಪಟ ವಿಶ್ ಮಾಡ್ರಿ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಹೊಡೆದ್ಬಿಟ್ರಿ ಆಗಿದ್ದಲ್ಲಿ ಗಂಟೆ ನೋಡ್ರಿ. ಬರ್ರಿ, ಅವನವನ ನಾಗಪ್ಪನ ಬರ್ತಡೇ ಐತೆ ಅವನವನ.
ಏ Nagappa, happy birthday, happy birthday to you. Full full enjoy ಮಾಡಿ ಅವನವನು ಪಾರ್ಟಿನಿಂದ. ಅವನವನು ಜ್ಯೂಸ್ ಕುಡಿತೀಯಾ? ಕುಡಿ, ಬ್ಯಾಡ ಅವನವನು. ಫುಲ್ ಬಾಟ್ಲಿ ಐತ್ ನೋಡು, ಫುಲ್ ಬಾಟ್ಲಿ ನಿನಗೆ ಕೊಡ್ತೀನಿ. ಬ್ಯಾಡದೇ ಬ್ಯಾಡ ಆಗಿಲ್ಲ. ಅವ ಜ್ಯೂಸ್ ಕುಡ್ದಂದ್ರ ಅವನವನು ಅವ ಪುಂಗಿ ಊತಿರ್ತಾನ, ನೀವು ಡ್ಯಾನ್ಸ್ ಮಾಡ್ತಿರ್ತೀರಿ. ವಿಚಾರ ಮಾಡ ಅವನವನು. ಕುಡಿಸ್ತಿದ್ರ ಕುಡಿಸ, ನಾ ಏನು ಬ್ಯಾಡ ಅಂತ ಹೇಳತ್ತಿಲ್ಲ. ಹೆಂಗಿದ್ರು ನಾನು ಕೊಹ್ಲಿ ಮ್ಯಾಲಿದೀವಿ ಅವನವನು, ನೀನು ಗಂಭೀರ ಕೆಳಗಿದ್ರಿ. ವಿಚಾರ ಮಾಡ್ರಿ ಅವನವನು. ಏ ರೋಹಿತ, ವಿಚಾರ ಮಾಡಕ್ ಏನೈತಿ? ವಿಚಾರ ಮಾಡಕ್ ಏನೈತಿ? ನಾ ಅಂತರ ಜೋಳಿಗೆ ಗಿಳಿಗೆ ಹಾಕೊಂಡೆಲ್ಲ ಪ್ಯಾಕ್ ಆಗಿಬಿಟ್ಟೆನ ಅವನವನು. ಜೇರ್ ಕಡ್ತ ನನ್ನ ಕಡೆ ಬಂತಪ್ಪ ಅಂದ್ರೆ ಇಲ್ಲಿಂದ ಓಟನ ಓಡಿಬಿಡ್ತೀನಿ ಅವನವನು. ಇಲ್ಲೇ ದೂರಿಂದನ ದೂರಿಂದನ ವಿಶ್ ಮಾಡಿ ಹೋಗೋಣಂತ ಬಂದಿನ ಅವನವನು. Happy birthday to you Nagaraj. ಕಾಳಿಂಗ ಸರ್ಪ ನನಗೆ ಮಾತ್ರ ಬಿಟ್ಟು ಬಿಡು. ಒಟ್ಟ ನನ್ನ ಸನಿಯಕ್ಕೆ ಬರಕ್ ಹೋಗ್ಬೇಡಿ ಅವನವನು. ಆಗಿದ್ದಾರೆ ಯಾರಿಗೊಂದು ಯಾರಿಗೆ ಕಚ್ಚ ಕಚ್ಚ ಅವನವನು. ನನ್ನ ಸನಿಯಕ್ಕೆ ಒಟ್ಟ ಬರಕ್ ಹೋಗ್ಬೇಡ ಅವನವನು. ಬೇಕಿತ್ತಪ್ಪ ನೀ ಏನ್ ಕೇಳ್ತಿ ಕೇಳಿ ಅವನವನು, ಎಲ್ಲ ತಂದು ಕೊಟ್ಬಿಡ್ತೀನಿ. ಹಾಲಿನ ಅಭಿಷೇಕನ ಮಾಡಿಬಿಡ್ತೀನಿ ಆಗಿದ್ದಾರೆ. ನನ್ನ ಸನಿಯಾಗ ಬರಕ್ ಹೋಗ್ಬೇಡ ಅವನವನು. ಪುಸ್ತಂದಿ ನಾ ಎಸ್ಕೇಪ್ ಆಗ್ಬಿಡ್ತೀನಿ ಇಲ್ಲಿಂದ.
ಏ ದೋಸ್ತ ರೋಹಿತ, ಇವತ್ತಿಂದ ಇವತ್ತಿಂದ ಅವನು ನಾಗರ ಪಂಚಮಿ ಚಾಲು ನೋಡಪ್ಪ ಅವನವನು. ಕಡಬ, ಉಂಡಿ, ಚಪಾತಿ, ಹೋಳಿಗೆ ಎಲ್ಲಿ ನೋಡ್ತೇರಿ ಜೋಕಾಲಿ ಅವನವನು. ಉಂಡಿ ಇಸ್ಕೊಳ್ಳೋದೈತಿ, ಜೋಕಾಲ್ಯಾಗ ಬೀಳೋದೈತಿ, ಉಂಡಿ ಇಸ್ಕೊಳ್ಳೋದೈತಿ, ಜೋಕಾಲ್ಯಾಗ ಬೀಳೋದೈತಿ ಅವನವನು. ಮುಂಜಾನೆ ಹೋಗಿ ಕೆಟ್ಟ ನಾಗಪ್ಪ ಕಾಲು ಹಾಕಿ ಬಂದಿ ಅವನು ಆಗಿದ್ದಲ್ಲಿ. ಹೊಡ್ರಿ ಹೊಡ್ರಿ ಸಬ್ಸ್ಕ್ರೈಬ್ ಅವನು ಆಗಿದ್ದಲ್ಲಿ, ಬಿಡೋದು ಬೇಕಾಗಿಲ್ಲ.
ಏ ದೋಸ್ತ, ಮೊದಲಾಗಿದ್ರೆ ಇವನ್ನ ಮನ್ಯಾಗ ಮಾಡ್ತಿದ್ರಪ್ಪ. ಯಾರು ಮನೆ ಮಾಡಂಗಿಲ್ಲ. ಸೀದಾ ಅವನು ಬೇಕರಿ ಪಟ ಪಟ ಎರಡು ನಿಮಿಷನಾಗ ತಂದು ಬಿಡ್ತಾರ ಅವನವನು. ಮುಗೀತು. ಎಲ್ಲ ಎಲ್ಲ ಡೂಪ್ಲಿಕೇಟ್ ಅವನವನು. ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರ ಬೇಕ್ರಿಯಾಗ. ಅವನ ತರದೈತಿ, ತಿನ್ನೋದೈತಿ. ಜೋಕಾಲಿನೂ ಡೂಪ್ಲಿಕೇಟ್ ಆಗ್ಬಿಟ್ಟೈತಿ ಅವನವನು. ಅವು ಸತ್ಯಕ್ಕೆ ರೆಡಿಮೇಡ್ ಸಿಗತ್ತಾವ ಈಗ ನಮ್ಮ ಕಡೆ. ಅವನವನು ಮೊದಲ ಒಂದೆರಡು ಹಗ್ಗ ದೊಡ್ಡ ಮರ ಕಟ್ಟಿದ್ರೆ ಮುಗಿದ್ ಹೋಗಿತ್ತು ಅವನವನು. ಎಟ್ಟು ಬೇಕಟ್ಟ ಆಡ್ರಂತಿದ್ರು. ಈಗ ಅವನವನು ಮರಕ್ಕೆ ಕಟ್ಟಂಗಿಲ್ಲ. ಮನ್ಯಾಗ ಎರಡು ಕೊಂಡಿ ಹಿಂಗ ಸಣ್ಣ ಸಣ್ಣ ಇರ್ತಾವ, ಅದಕ್ಕೆ ಹಿಂಗೆ ಹಾಕೋದ, ಇಟ ಇಟ್ ತೂರಿ ಬಿಡೋದು, ಮುಗೀತು.
ಏ ಹೋಲಿ ಬಿಡೋ ರೋಹಿತ್, ಹೋಲಿ ಬಿಡ ಅವನವನು. ಅಂಥವೆಲ್ಲ ಮಾತಾಡಬಾರ್ದು ಅವನವನು. ನೋಡ್ರಿ ಅನ್ನಾರ, ಯಾರ್ಯಾರು ವಿಡಿಯೋ ನೋಡಾತ್ತೀರಿ, ನಿಮಗೂ ನಿಮ್ಮ ಕುಟುಂಬದವರಿಗೂ ನಾಗರ ಪಂಚಮಿ ಶುಭಾಶಯಗಳು. ಅವನವನು ಪಟ ಪಟ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಗಂಟೆ ನೋಡ್ರಿ. ನಿಮ್ಗೆ ಏನು ಅನ್ನಿಸ್ತಂತೆ ಕಮೆಂಟ್ ಮಾಡಿಬಿಡ್ರಿ.